ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಇಂದು ಬಜೆಟ್ ಮಂಡನೆಯಾಗಿದ್ದು, ದಕ್ಷಿಣಕನ್ನಡ ಜಿಲ್ಲೆಯ ಜನರ ಪ್ರಮುಖ ಬೇಡಿಕೆ ಹುಸಿಯಾಗಿದೆ. ಬಜೆಟ್ನಲ್ಲಿ ಕೊಯ್ಲಾದ ಪಶು ವೈದ್ಯಕೀಯ ಕಾಲೇಜು ತರಗತಿ ಸ್ಥಾಪನೆ ವಿಚಾರ ಮರೆಯಾಗಿದ್ದು, ಮಾಜಿ ಶಾಸಕ ಸಂಜೀವ ಮಠಂದೂರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಶು ವೈದ್ಯಕೀಯ ಕಾಲೇಜಿನ ಕಟ್ಟಡ ಸಿದ್ಧವಾಗಿ ನಿಂತಿದೆ. ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ತರಗತಿ ಆರಂಭವಾಗುವ ನಿರೀಕ್ಷೆಯಲ್ಲಿ ಜನತೆ ಇದ್ರು. ಆದರೆ ಈ ಬಗ್ಗೆ ಬಜೆಟ್ನಲ್ಲಿ ಉಲ್ಲೇಖವೇ ಇಲ್ಲ. ತರಗತಿ ಆರಂಭಕ್ಕಾಗಿ ಅನುದಾನವನ್ನು ಮೀಸಲಿಟ್ಟಲ್ಲಿ ಎಂದು ಪುತ್ತೂರಿನಲ್ಲಿ ಸಂಜೀವ ಮಠಂದೂರು ಆರೋಪಿಸಿದ್ರು.
ಪಶುಸಂಗೋಪನೆ ಇಲಾಖೆ ಬರುವುದಿಲ್ಲ, ಅದು ನಮ್ಮ ವೆಟರ್ನರಿ ಯೂನಿವರ್ಸಿಟಿಗೆ ಬರ್ತದೆ, ಪಶುಸಂಗೋಪನಾ ಯೂನಿವರ್ಸಿಟಿಗೆ, ವಿಶ್ವವಿದ್ಯಾನಿಲಯಕ್ಕೆ ಬರ್ತದೆ. ಈಗಾಗಲೇ ಬಹುಶಃ ಡಿ ವಿ ಸದಾನಂದ ಗೌಡರು ಎರಡು ಸಾವಿರದ ಒಂಬತ್ತರಲ್ಲಿ ಬಜೆಟಲ್ಲಿ ಅನುದಾನ ಇಟ್ಟು ಅದನ್ನು ಘೋಷಣೆ ಮಾಡಿ ಕಟ್ಟಡಗಳು ಪೂರ್ತಿಯಾಗಿದೆ. ಆದರೆ ಇಷ್ಟರ ತನಕ ಅಲ್ಲಿ ಯಾವುದೇ ಶೈಕ್ಷಣಿಕ ಚಟುವಟಿಕೆಗಳು ಆರಂಭ ಆಗಲಿಲ್ಲ. ಇನ್ನೂ ಕೂಡ ವಿದ್ಯಾರ್ಥಿಗಳನ್ನು ಸೇರ್ಪಡೆಗೊಳಿಸಿ ಅಲ್ಲಿ ಕಾಲೇಜು ಆರಂಭ ಮಾಡಲಿಲ್ಲ. ಈ ಸಲದ ಬಜೆಟಲ್ಲಿ ಅದು ಯಾವುದೇ ಮೆನ್ಷನ್ ಮಾಡಲಿಲ್ಲ. ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಇಲ್ಲ ಆರ್ಥಿಕ ವರ್ಷದಲ್ಲಿ ನಾವು ಕೊಯ್ಲದ ವೆಟರ್ನರಿ ಕಾಲೇಜನ್ನು ಆರಂಭ ಮಾಡ್ತೇವೆ ಅಂತೇಳಿ ಎಲ್ಲಿ ಉಲ್ಲೇಖ ಮಾಡಲಿಲ್ಲ, ಅನುದಾನ ಕೊಡ್ತೇವೆ ಅಂತ ಹೇಳಲಿಲ್ಲ. ಅಂದರೆ ನಾನು ಆಗ ಉಲ್ಲೇಖ ಮಾಡಿದ ಹಾಗೆ ಪುತ್ತೂರು ದಕ್ಷಿಣಕನ್ನಡ ಜಿಲ್ಲೆಯನ್ನು ಸಂಪೂರ್ಣ ಕಡೆಗಣಿಸುವಂಥ ಕೆಲಸ ಈ ಬಜೆಟಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತೇಳಿ.